ಸುಮಾರು 15 ಲೈನು, 15 ಲೈನ್ ಕೆಳಗಡೆ ಚಕ್ರ ಬಕ್ಲೆ ಹಾಕೊಂಡು ಕುತ್ಕೊಂಡು ನೋಡಿದೀವಿ. ತುಂಬಾ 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 ಎಂಜಾಯ್ ಮಾಡಿದೀವಿ ಸರ್.
ಅಮ್ಮಮ್ಮ ಅಂದ್ರೆ 230 ಜನ ಕೂತ್ಕೊಂಡು ನೋಡೋರು.
ಯಾವ ಹೊಸ ಫಿಲಮ್ಗೂ ಕಡಿಮೆ ಇಲ್ಲ. ಆಗಿನ ಕಾಲದಲ್ಲಿ ಅಪ್ಪು ಇನ್ನೂ 20 ವರ್ಷ ಆದ್ಮೇಲೆ ನೋಡಿದ್ರು ಇದು ಟ್ರೆಂಡಲ್ಲಿ ಇರಬೇಕು, ಆ ಥರ ಒಂದು ಫಿಲಮ್ ಮಾಡಿದ್ದಾರೆ. ಯಾವುದೋ ಫೈಟ್ಸ್ ಆಗಲಿ, ಸಾಂಗ್ಸ್ ಆಗಲಿ, ಡೈಲಾಗ್ಸ್ ಆಗಲಿ, ಪ್ರತಿಯೊಂದು ಯಾವುದ್ರಲ್ಲೂ ಕಡಿಮೆ ಇಲ್ಲ ಸರ್. ಈಗ ನೋಡಿದ್ರು ಅಪ್ಪು ಅವರ ರೀ ರಿಲೀಸ್ ಅನ್ನಿಸ್ತಾ ಇಲ್ಲ ಇದು. ಅಪ್ಪು ಅವ್ರದ್ದು ಹೊಸ film, new release, re release ಅಲ್ಲ, ನ್ಯೂ ರಿಲೀಸ್ ಇದು. ಅದು ಆ ಫೀಲ್ ನಮ್ಗಾಯ್ತು. ಕಮಿಷನರ್, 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 ಯಾವ ಸೀಮೆ ಕಮಿಷನರ್? ಬೆಂಗಳೂರು ನಮ್ದು, ಲೋಕಲ್ ಅಪ್ಪು, ಅಪ್ಪು ಅವರು. Thank you, thank you.
25 ವರ್ಷದಿಂದನೇ ಈ ಥರ ಫಿಲಮ್ ತೆಗ್ದಿದ್ದಾರೆ. ಈ ಕ್ರೇಜ್ ಮತ್ತೆ ಯಾವ ಹೀರೋಗಳಿಗೂ ಬರಲ್ಲ. ಆ ಪುನೀತ್ ರಾಜ್ಕುಮಾರ್ ಅವರು ಯಾವತ್ತಿದ್ರು ನಗುವಿನ ಒಡೆಯ. 100 ವರ್ಷಕ್ಕೂ 200 ವರ್ಷಕ್ಕೂ ಈ ಕ್ರೇಜ್ ಇದ್ದೇ ಇರುತ್ತೆ. ಬೆಳಿಗ್ಗೆ 6:30ಗೆ ಬಂದಿದ್ದಾರೆ. ಎರಡು ಥಿಯೇಟ್ರ್ ಹೌಸ್ಫುಲ್ಲು. ಒಂದು ಟಿಕೆಟ್ ಸಿಗದಿರ ಎಷ್ಟೋ ಜನ ಹಿಂದೆ ಹೋದ್ರು. ಆದರೂ ಪುನೀತ್ ರಾಜ್ಕುಮಾರ್ ಏನು ಮಾಡಿದಾರೋ ಗೊತ್ತಿಲ್ಲ ಜನಗಳಿಗೆ. ಅಭಿಮಾನಿ ದೇವ್ರುಗಳು ಅಂತ ಅವ್ರ ಅಪ್ಪಾಜಿ ಹೇಳಿದ್ರು. ಇವತ್ತಿಗೂ ಅದನ್ನು ಹಂಗೆ ಕಾಪಾಡ್ಕೊಂಡ್ ಬಂದಿದ್ದಾರೆ. ಬೆಳಿಗ್ಗೆ 6:30ಗೆ ಇಷ್ಟು ಜನ ಬಂದಿದ್ದಾರೆ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಪುನೀತ್ ರಾಜ್ಕುಮಾರ್ ಯಾವಾಗಲೂ ಎಲ್ಲರ ಮನಸ್ಸಲ್ಲಿ ಇದ್ದೇ ಇರ್ತಾರೆ. ಯಾವಾಗಲೂ ಪರಮಾತ್ಮ ಇಸ್ ನಗುವಿನ ಒಡೆಯ. Love you Appu boss.
Sir, ಇವತ್ತು ಮೊದಲನೇದಾಗಿ ಅಶ್ವಿನಿ ಮೇಡಮ್ ಅವ್ರದ್ದು 44ನೇ ಜನ್ಮದಿನ. ಸೊ ಇಡೀ ಕನ್ನಡ ಜನತೆಯಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ತಿಳಿಸ್ತೀನಿ. ಇದು ಅಪ್ಪು ಅವ್ರದ್ದು ಹೀರೋ ಆಗಿ ಮೊದಲನೇ ಸಿನಿಮಾ. ಆದರೆ ಇದು ಮೊದಲನೇ ಸಿನಿಮಾ ಥರ ಅನ್ಸೋದೇ ಇಲ್ಲ. ಅವ್ರು ಯಾವುದೋ ಫುಲ್ಲು ಎಕ್ಸ್ಪೀರಿಯನ್ಸ್ ಇರೋ ಪರ್ಸನ್ ಥರ ಆ್ಯಕ್ಟ್ ಮಾಡಿದ್ದಾರೆ. ಅದು ನೋಡೋಕ್ಕೆ ತುಂಬ ರೋಮಾಂಚನ ಆಗುತ್ತೆ. ಫುಲ್ಲು ಮನ್ಸ್ಫೂರ್ತಿ ಕಣ್ ತುಂಬ್ಕೊಂಡಿದ್ದೀವಿ ಇವತ್ತೆಲ್ಲ ಅಪ್ಪನ ನೋಡಿ. ಸೊ ಅವರಿವರನ್ನು ಗೆದ್ದ ಮಾತ್ರಕ್ಕೆ ಅಜೇಯನಲ್ಲ, ತಾಕತ್ತಿದ್ರೆ ನನ್ನ ಮೇಲೆ ಗೆಲ್ಲು ಅಂತ ಮತ್ತೆ ರೀ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಇಡೀ ಕನ್ನಡ ಜನತೆ ಕೇಳ್ಕೊಳ್ಳೋದೊಂದೇ, ಎಲ್ಲರೂ ಸಿನಿಮಾನ ಥಿಯೇಟ್ರಿಗೆ ಬಂದೇ ನೋಡಿ, ಕನ್ನಡ ಸಿನಿಮಾನ ಬೆಳೆಸಿ. ಜೈ Appu boss.
Okay, thank you sir.